ತುಮಕೂರು ನಗರದ ಉಪ್ಪಾರಹಳ್ಳಿಯಲ್ಲಿ ಇರುವ ಇಂದಿರಾ ಸ್ಕೂಲ್ನಲ್ಲಿ ಶಾಲಾ ವಾರ್ಷಿಕೋತ್ಸವ ಹಾಗೂ ವಸ್ತು ಪ್ರದರ್ಶನ ಸಮಾರಂಭ ಇದು ಬಹಳ ಅದ್ಧೂರಿಯಾಗಿ ನಡೆಯಿತು. ಮಕ್ಕಳಲ್ಲಿನ ಕ್ರಿಯೇಟಿವಿಟಿಯನ್ನ ಹೆಚ್ಚಿಸುವ ಸಲುವಾಗಿ ಶಾಲೆಯ ಆಡಳಿತ ಮಂಡಳಿ ಆಯೋಜನೆ ಮಾಡಿದಂತಹ ವಾರ್ಷಿಕ ವಸ್ತು ಪ್ರದರ್ಶನದಲ್ಲಿ ಪ್ರೈಮರಿ, ಹೈಸ್ಕೂಲ್ ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಪಾಲ್ಗೊಂಡು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ರು. ವಸ್ತು ಪ್ರದರ್ಶನದಲ್ಲಿ ಮೈಸೂರು ಝೂನ ಚಂದ್ರಯಾನ 3 ಹಾಗೆ ತಾಜ್ ಮಹಲ್, ಅರಣ್ಯ ಸಂರಕ್ಷಣಾ ಕುರಿತು ಪ್ರದರ್ಶನ, ನೀರು ಸಂರಕ್ಷಿಸುವ ವಿಧಾನ, ಕಲುಷಿತ ನೀರನ್ನ ಫಿಲ್ಟರ್ ಮಾಡುವ ವಿಧಾನ ಸೇರಿದಂತೆ ಹತ್ತು ಹಲವು ಬಗೆಯ ಪ್ರದರ್ಶನದ ಬಹಳ ಹೈಲೈಟ್ಸ್ಗಳು ಕಂಡು ಬಂದವು. ಇವೆಲ್ಲವೂ ನೋಡುಗರ ಮನಸ್ಸನ್ನ ಸೂರೆಗೊಳಿಸುವಂತೆ ಆಯಿತು.
Taj Mahal is a very beautiful.
ಅಲ್ಲ, ಕಾಮನ್ ಆಗಿ ಹೇಳಿ, ಇದು ಏನ್ ಮಾಡಿದೀರಾ?
Taj Mahal.
Taj Mahal ಏನಕ್ಕೆ ಮಾಡಿದ್ಯಾ?
Exhibition ಇದೆ ಸ್ಕೂಲಲ್ಲಿ, ಅದಕ್ಕೆ.
ಯಾರು ಕಾನ್ಸೆಪ್ಟ್ ಕೊಟ್ಟಿದ್ದು?
ನಮ್ಮ ಮಾಮ.
ಏನ್ ಅನ್ನಿಸ್ತಾ ಇದೆ?
ಚೆನ್ನಾಗಿ ಕಾಣಿಸ್ತಿದೆ.
ಯಾವ ಸ್ಕೂಲ್ ಇದು?
Indira higher primary school.
ಏನ್ ಮಾಡ್ತಾ ಇದ್ರಿ ಇವತ್ತು? ಕಾರ್ಯಕ್ರಮ ಏನು?
Exhibition.
ಏನೇನ್ ಮಾಡಿದ್ದಾರೆ ಎಲ್ಲ ನಿಮ್ಮ ಸ್ಕೂಲಲ್ಲಿ?
ಒಬ್ಬರು ವಾಟರ್ ಡಿಸ್ಪೆನ್ಸರ್ ಮಾಡೋರೆ, ಟ್ರಾವೆಲಿಂಗ್ ವಾಟರ್ ಮಾಡೋರೆ, ಚಂದ್ರಯಾನ 3 ಮಾಡೋರೆ, ಒಬ್ಬರು ಎಲೆಕ್ಟ್ರಿಸಿಟಿ ಮಾಡೋರೆ, ಒಬ್ಬರು ಸ್ಪೇಸಿಂದು ಇದು ಮಾಡೋರೆ.
ಏನ್ ಅನ್ನಿಸ್ತಾ ಇದೆ?
ಚೆನ್ನಾಗಿ ಕಾಣಿಸ್ತಿದೆ. ಎಲ್ಲರೂ ಎಕ್ಸಿಬಿಷನಲ್ಲಿ ಒನ್ ಒನ್ ಥರ ಎಕ್ಸಿಬಿಷನ್ ಆ ಥರ ಬೇರೆ ಬೇರೆ ಇದು ಟೈಪ್ಸ್ ಆ ಥರ ಇದು ಮಾಡ್ಕೊಂಡು ಬಂದವ್ರೆ. ಒಬ್ಬರು ಸ್ಕೂಲ್ ಮಾಡ್ಕೊಂಡು ಬಂದವ್ರೆ, ಏರ್ಪೋರ್ಟ್ ಆ ಥರ ಎಲ್ಲರೂ ಮಾಡ್ಕೊಂಡು ಬಂದವ್ರೆ. ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸುತ್ತೆ.
ಇದು ನಮ್ಮ ಶಾಲೆಯಾದಂತಹ ಇಂದಿರಾ ಹೈಸ್ಕೂಲ್ ಆ್ಯಂಡ್ ಪ್ರೈಮರಿ ಎರಡೂ ಇದೆ, ಇಂಗ್ಲೀಷ್ ಮೀಡಿಯಮ್ ಸ್ಕೂಲು. ಸೊ ಇಲ್ಲಿ ನಾವು ಇವತ್ತಿನ ದಿನ ಆ್ಯನ್ಯುಯಲ್ ಎಕ್ಸಿಬಿಷನನ್ನು ಆರ್ಗನೈಸ್ ಮಾಡಿದ್ದೀವಿ. ಸೊ because ಏನಕ್ಕೆ ಅಂದರೆ ಕ್ರಿಯೇಟಿವಿಟಿ ಇರುತ್ತೆ ಮಕ್ಕಳಲ್ಲಿ, ಆ ಕ್ರಿಯೇಟಿವಿಟಿಯನ್ನು ಹೊರಗಡೆ ತರೋದಕ್ಕೋಸ್ಕರ, ನೆಕ್ಸ್ಟು ಅವರಲ್ಲಿರುವಂತಹ ಆ್ಯಕ್ಟಿವಿಟೀಸ್ಗಳನ್ನು ಹೊರಗೆ ತರೋದ್ರಿಂದ ಮಕ್ಕಳಲ್ಲಿ ಒಳ್ಳೆ ಎಜುಕೇಷನಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗ್ತಾರೆ ಅನ್ನೋ ಪರ್ಪಸ್ಸು. ಮತ್ತು ಆ್ಯನ್ಯುಯಲ್ ಕರಿಕ್ಯುಲಮ್ ಆಗಿರೋದ್ರಿಂದ ನಾವು ಇದನ್ನು ಆರ್ಗನೈಸ್ ಮಾಡಿದ್ದೀವಿ.
ಏನೇನು ಹೈಲೈಟ್ಸ್ ಏನೇನು ಹೈಲೈಟ್ಸ್ ಏನು?
ಸರ್, ಹೈಲೈಟ್ಸ್ ಸೊ ಇದು just like a annual exhibition ಅಷ್ಟೇ. ಇದರಲ್ಲಿ ಏನು not a science exhibitions, yearly once ನಾವು ಮಾಡೋದ್ರಿಂದ ಎಕ್ಸಿಬಿಷನ್ ನಮ್ಮಲ್ಲಿ ಆಫ್ಟರ್ the Covid ಮಾಡಿರಲಿಲ್ಲ. ಸೊ ಮಕ್ಕಳ ಒಂದು ನಾಲೆಡ್ಜ್ ಇಂಪ್ರೂವ್ಮೆಂಟ್ಗೋಸ್ಕರ ಈ ಪ್ರೋಗ್ರಾಮನ್ನು ನಾವು ಆರ್ಗನೈಸ್ ಮಾಡಿದ್ವಿ. ಮಾಡೆಲ್ಸಲ್ಲಿ ಚಂದ್ರಯಾನ, ರೀಸೆಂಟ್ಲಿ ನಾವು ಚಂದ್ರಯಾನ, then solar systems.